ಅಲೆಮಾರಿ ಮತ್ತು ಅರೆ ಅಲೆಮಾರಿ ತಮ್ಮ ಸಮುದಾಯದಿಂದ ಹಿರಿಯರು, ಮುಖಂಡರು ತಾವೇನಿದ್ರೆ ಎಲ್ಲರೂ ಸೇರ್ಕೊಂಡು ಬಹಳ ಯಶಸ್ವಿ ಮಟ್ಟದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿರ, ಬಹಳ ಯಶಸ್ವಿಯಾಗಿದೆ. ಹೇಳಿ ಸರ್, ಈ ಪ್ರತಿಭಟನೆಗೆ ಒಂದು ಬೇಡಿಕೆಗಳು ಯಾವ ರೀತಿ ರೆಸ್ಪಾನ್ಸ್ ಬಂದಿದೆ ಹೇಳಿ ಸರ್, ನಿನ್ನೆಯಿಂದ ಇವತ್ತವರೆಗೂ.
ನಿನ್ನೆ ಬೆಳಿಗ್ಗೆ ಹತ್ತು ಗಂಟೆಯಿಂದಲೂ ಸಹ ಬೇರೆ ಬೇರೆ ಜಿಲ್ಲೆಗಳಿಂದ ತುಮಕೂರು, ಕೋಲಾರ, ಚಿಕ್ಕಬಳ್ಳಾಪುರ, ಮೈಸೂರು, ಯಾದಗಿರಿ, ಗದಗ್, ಚಿತ್ರದುರ್ಗ ಮತ್ತೆ ಹಾವೇರಿ, ದಾವಣಗೆರೆ, ರಾಯಚೂರು ಹೀಗೆ ಅನೇಕ ಭಾಗಗಳಿಂದಲೂ ಸಹ ಅಲೆಮಾರಿ ಮುಖಂಡರುಗಳು ಬಂದ್ಬಿಟ್ಟು ಇವತ್ತು ನಿನ್ನೆ ಸರ್ಕಾರದ ವಿರುದ್ಧ ಆಗ್ತಕ್ಕಂಥ ಅಹೋರಾತ್ರಿಯ ಧರಣಿಯ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿ ಅವರಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಹೇಳ್ತಾ ಹೋದ್ರು. ನಮ್ಮ ಸರ್ ನೋಡಿ, ನಮ್ಗೆ ಇಲ್ಲಿ ಸರಿಯಾದ ರೀತಿಯಲ್ಲಿ ಮನೆಗಳು ಸಿಗ್ತಾ ಇಲ್ಲ, ಡೈರಿ ಡೈರಿಗಳು ಡೈರಿಗಳು ಇರ್ತಕ್ಕಂಥದ್ದು. ಇನ್ನೂ ಕೆಲವರು ಬಂದು ವಯಸ್ಸಾದಂತವ್ರು ಸರ್ ನಮ್ಗೆ ಪಿಂಚಣಿ ಕೊಡ್ತಾ ಇಲ್ಲ ಏನಿಲ್ಲ, ಇನ್ನೂ ಮಕ್ಕಳು ಬಂದು ನಮ್ಗೆ ಜಾತಿ ಪ್ರಮಾಣ ಪತ್ರ ಕೊಡ್ತಾ ಇಲ್ಲ ಏನಿಲ್ಲ, ನಮ್ಗೆ ಯಾವುದೇ ಯಾವುದೇ ಅಧಿಕಾರಿ ಹೋದ್ರು ಎಲ್ಲಿ ಯಾವ ಜಾತಿ ಏನು ಅಂತಂದ್ರೆ ನನ್ನ ಜಾತಿ ಇಂಥ ಜಾತಿಯವರು ಇಲ್ಲ ಅಂತಕ್ಕಂಥ ವಿಚಾರಗಳನ್ನು ಹೀಗೆ ಅನೇಕ ರೀತಿಯಲ್ಲಿ ಪ್ರಸ್ತಾಪಗಳು ಆದಂತ ಸಂದರ್ಭದಲ್ಲಿ ನಮಗೆ ಮೇಲ್ನೋಟ ಗೊತ್ತಾಯ್ತು ಸರ್ಕಾರದ ನಿರ್ಲಕ್ಷ್ಯತೆ ಹೆಚ್ಚಾಗಿದೆ. ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಸಚಿವರು ಹಿಂದುಳಿದ ವರ್ಗಗಳ ಆ ಇಲಾಖೆಯಲ್ಲಿ ಇರ್ತಕ್ಕಂಥ ನಲವತ್ತಾರು ಅಲೆಮಾರಿ ಸಮುದಾಯಗಳನ್ನ ಆ ಓಲೈಕೆ ಮಾಡುವುದರಲ್ಲಿ ಅಥವಾ ಅವರ ಮೂಲಭೂತ ಸೌಕರ್ಯ ಕೊಡುವುದರಲ್ಲಿ ವಿಫಲರಾಗಿದೆ ಅಂತ ಹೇಳ್ಬಿಟ್ಟು ನನಗೆ ಕಂಡು ಬಂತು ಸರ್.
ಸರ್, ನಿನ್ನೆ ಮತ್ತೆ ಅದೇ ರಿಪಿಟೇಷನ್ ಪ್ರಶ್ನೆ ಅಂತಲ್ಲ, ಒಬ್ರು ನಾವ್ ಯಾರಿಗೂ ನಾವ್ ಯಾರಿಗೂ ಬೇರೆ ತರ ಮಾತಾಡ್ತಾ ಇಲ್ಲ, ಅಂಗವಿಕಲರು ಅಂತ ಹೇಳ್ತಾರಲ್ಲ ಸರ್, ಅವ್ರಿಗೆ ಕಣ್ಣು ಕಾಣಿಸಿಲ್ಲ ಅಂದ್ರು ಈ ಒಂದು ಸಂಘಟನೆ ಬಗ್ಗೆ, ಅಧ್ಯಕ್ಷರ ಬಗ್ಗೆ, ತಮ್ಮ ಬಗ್ಗೆ, ಒಂದು ಇಲ್ಲಿ ಬಂದಿರೋವ್ರ ಬಗ್ಗೆ ಎಲ್ಲ ಬಹಳ ಪಾಸಿಟಿವ್ ಆಗಿ ಮಾತಾಡೋದು ಸರ್, ಅದ್ರ ಬಗ್ಗೆ ಹೇಳಿ ಸರ್.
ಸರ್, ಇವತ್ತು ರವೀಂದ್ರ ಶೆಟ್ಟಿ ಅಂತಕ್ಕಂಥದ್ದು ಹೆಸರು ಒಂದು ಶಕ್ತಿ.
ಹೌದು.
ಯಾಕೆ ಅಂತಂದ್ರೆ ಅವರು ಒಂದು ಪಕ್ಷದ ಸನ್ಮಾನ್ಯ ಯಡಿಯೂರಪ್ಪನವರು ಇದ್ದಂತ ಸಂದರ್ಭದಲ್ಲಿ ಬಿಜೆಪಿ ಪಕ್ಷ ಬಿಜೆಪಿ ಪಕ್ಷ ಇದ್ದಂತ ಸಂದರ್ಭದಲ್ಲಿ ಅವರು ನಿಗಮದ ಅಧ್ಯಕ್ಷ ಆಗಿದ್ರು. ನಾನು ಒಬ್ಬ ಜೆಡಿಎಸ್ ಯೂತ್ ಜಿಲ್ಲಾಧ್ಯಕ್ಷ ಆದ್ರೂ ಸಹ ಅವರು ಎಲ್ಲಾ ಸಮುದಾಯದವರನ್ನ ಎಲ್ಲಾ ಜಾತ್ಯತೀತವಾಗಿ ಜಾತ್ಯತೀತ ನಾಯಕ ಅಂತ ಇದೆ ಈ ನಲವತ್ತಾರು ಸಮುದಾಯದವರು ಅವ್ರನ್ನ ಅಂತವರು ಎಲ್ಲರನ್ನೂ ಸಹ ಒಟ್ಟುಗೂಡಿಸಿಕೊಂಡು ಅವರಿಗೆ ಬೇಕಾಗಿರ್ತಕ್ಕಂಥ ಸವಲತ್ತುಗಳನ್ನ ಕೊಡುವುದರ ಜೊತೆಗೆ ಎಲ್ಲೋ ಒಂದು ಆ ಹೊಸಪೇಟೆ, ಯಾದಗಿರಿ, ಗುಲ್ಬರ್ಗಾ ಸೈಡ್ ಅಲ್ಲಿ ಇರ್ತಕ್ಕಂತ ಮಕ್ಕಳುಗಳಿಗೆ ಉಚಿತವಾಗಿ ಶಿಕ್ಷಣ ಕೊಟ್ಟಂತವ್ರು. ಆದ್ರೆ ಅದೇ ರೀತಿಯಲ್ಲಿ ಕರೋನಾ ಟೈಮಲ್ಲಿ ಎಷ್ಟೋ ಕುಟುಂಬಗಳಿಗೆ ಉಚಿತವಾಗಿ ಒಂದು ಕಿಟ್ಗಳನ್ನ ಕೊಟ್ಟು ಎಜುಕೇಶನ್ಗೆ ಅವಕಾಶ ಮಾಡಿಕೊಡ್ತಾರೆ. ಅಲ್ಲಿ ಮೂಲಭೂತ ಸೌಕರ್ಯಗಳ ಬಗ್ಗೆ ಅತಿ ಹೆಚ್ಚು ಕೊಡ್ತಾರೆ. ಈಗ ಇಡೀ ಜಿಲ್ಲೆಯಲ್ಲಿ ಅವರ ಅಧ್ಯಕ್ಷರಾದ ಸಂದರ್ಭದಲ್ಲಿ ನಾಮ ನಿರ್ದೇಶನ ಸದಸ್ಯರು ಅಲೆಮಾರಿಗಳದ್ದು ಅಂತಕ್ಕಂಥ ಎಲ್ಲಿಯೂ ಇರಲಿಲ್ಲ. ಆದ್ರೆ ಇವರ ಅವಧಿಯಲ್ಲಿ ಸುಮಾರು ಇಪ್ಪತ್ತೆಂಟು ಜನ ಆ ನಾಮ ನಿರ್ದೇಶನ ಸದಸ್ಯರು ಮಾಡಿದ್ರು. ಇಂತಹ ವ್ಯಕ್ತಿಗೆ ಇಂತಹ ಸಂಘಟನೆ ಇವರ ಗೌರವ ಅಧ್ಯಕ್ಷ ಆದ ಸಂದರ್ಭದಲ್ಲಿ ಆಗುವಂತ ಆ ಕಾರ್ಯಕ್ರಮಗಳಿದಾವಲ್ಲ, ಇಲ್ಲಿ ನೋಡಿ ನಮ್ಮ ಯುವ ಘಟಕದ ಅಧ್ಯಕ್ಷ ಅಂತ ನಮ್ಮ ಕುಮಾರ ಕುಮಾರ ಇದ್ದಾರೆ. ಆ ಭಾಗದಲ್ಲಿ ಅವ್ರದೇ ಆದಂತ ವರ್ಚಸ್ಸನ್ನು ಬೆಳೆಸ್ತಾರೆ. ಅವೆಲ್ಲ ಬೆಳೆಸಕ್ಕೆ ಯಾವ ಕಾರಣ ಅಂದ್ರೆ ಅವರು ರವೀಂದ್ರ ಶೆಟ್ಟಿ ಅವರು. ಅವರ ಒಕ್ಕೂಟ ಎಲ್ಲಾ ಭಾಗಗಳಲ್ಲೂ ಸಹ ಆ ಜಾತ್ಯತೀತವಾಗಿ ಇರೋದ್ರಿಂದ ಇವತ್ತೆಲ್ಲರೂ ಸಹ ವೃದ್ಧರು ಕೇಳ್ತಾರೆ, ಅಂಗವಿಕಲರು ಕೇಳ್ತಾರೆ, ಕಲಾ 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 ಕಲಾಭಿಮಾನಿಗಳಂತೂ ಅವ್ರನ್ನ ದೇವರು ಅಂತ ಪೂಜಿಸ್ತಾರೆ. ಯಾಕೆಂತಂದ್ರೆ ಇಡೀ ರಾಜ್ಯದಲ್ಲಿ ಸರ್ಕಾರ ಮಾಡದಂತ ಕೆಲಸವನ್ನ ಮಾಡ್ತದೆ. ವರ್ಷಕ್ಕೊಂದ್ಸಲಿ ಕಲೋತ್ಸವ ಕಾರ್ಯಕ್ರಮ ಮಾಡ್ತದೆ. ರವೀಂದ್ರ ಕಲಾಕ್ಷೇತ್ರದಲ್ಲಾಯ್ತು, ಮೈಸೂರಲ್ಲಾಯ್ತು, ಅಲ್ಲಿ ಇರ್ತಕ್ಕಂಥವ್ರನ್ನ ಆ ಪ್ರತಿಭೆಗಳನ್ನು ಗುರುತಿಸುವಂತ ಕೆಲಸ ಅದು ರವೀಂದ್ರ ಶೆಟ್ಟಿ ಅವರು ಮಾಡಿರೋದ್ರಿಂದ ಇವತ್ತು ರವೀಂದ್ರ ಶೆಟ್ಟಿ ಮತ್ತೆ ಕರ್ನಾಟಕದ ಅಲೆಮಾರಿ ಅಲೆಮಾರಿ ಒಕ್ಕೂಟ ಅಂತ ಹೆಸರು ಬರಕ್ ಕಾರಣ ಅದೇ ಆಗಿದೆ.
ಸರ್, ಇನ್ನೊಂದು ಪ್ರಶ್ನೆಗಳು ಇಷ್ಟಪಡ್ತೀವಿ. ನೋಡಿ, ಯಾವುದೇ ಒಂದು ಪ್ರತಿಭಟನೆ ಹಮ್ಮಿಕೊಂಡ್ರು ಅಲ್ಲಿ ಒಂದು ಐವತ್ತು ಫಿಫ್ಟಿ ಇಯರ್ಸ್ ಎಬವ್ ಅಷ್ಟು ಬಹಳಷ್ಟು ಜನರು ಅಲ್ಲಿ ಸೇರ್ತಾರೆ. ನಾವು ಒಂದು ಯೂತ್, ಯಂಗ್ಸ್ಟರ್ಸ್, ಯುವಕರು, ಯುವತಿಯರು ಮುಂದೆ ದೇಶ ಕಟ್ಟ ಪ್ರಜೆಗಳು ಅಂತ ಹೇಳ್ತಾರೆ ಸರ್. ಯಂಗ್ಸ್ಟರ್ಸ್ಗೆ ಒಂದು ಕಿವಿ ಮಾತಾಡಿ ಸರ್. ಯಾವುದೇ ಒಂದು ಪ್ರತಿಭಟನೆ ಆದ್ರೂ ಈ ತರ ಒಂದು ಪ್ರತಿಭಟನೆಗಳಿಗೆ ಭಾಗಿಯಾಗಿ ಪ್ರೋತ್ಸಾಹ ಕೊಡ್ಬೇಕು. ಒಂದು ಯಂಗ್ಸ್ಟರ್ಸ್ ಅವ್ರಿಗೊಂದು ಕಿವಿ ಮಾತಾಡಿ ಸರ್.
ಇವತ್ತು ಯಾವುದೇ ಪ್ರತಿಭಟನೆಗಳಾದ್ರೂ ಸಹ ಊಟ ಮಾಡ್ತಾರೆ, ಜೈಕಾರ ಹಾಕ್ತಾರೆ, ಕೇಕೆ ಹಾಕ್ತಾರೆ, ಹೋಗ್ಬಿಟ್ಟು ಲಾಸ್ಟಿಗೆ ಎಲ್ಲ ಕೊಡ್ಕೊಂಡು ಹೋಗ್ಬಿಡ್ತಾರೆ. ಆದ್ರೆ ಇವತ್ತು ಅದೇ ಅಲೆಮಾರಿ ಸಮುದಾಯದ ನಲವತ್ತಾರು ಅಲೆಮಾ ಅಲೆಮಾರಿ ಸಮುದಾಯದ ಮುಖಂಡರು ಇವತ್ತು ನಿನ್ನೆಯಿಂದಲೂ ಸಹ ಆ ಬೆಳಿಗ್ಗೆ ಏನು ಬಂದಿದ್ರು ಅದೇ ರೀತಿ ಕೊನೆಯವರೆಗೂ ಅದೇ ಜೋಶಲ್ಲಿದ್ದು. ಇನ್ನೂ ಒಂದು ಏನಂತಂದ್ರೆ ಸ ಕೆಲವರು ಯುವಕರು ಹೇಳಿದ್ರು, ಸಿದ್ದರಾಮಯ್ಯನವರೇ ತಾವು ಅನ್ಕೊಂಡಿರ್ಬೋದು, ನಾವು ಇವತ್ತು ಅಹೋರಾತ್ರಿಯ ಪ್ರತಿಭಟನೆ ಮಾಡಿದ್ವಿ, ಮುಂದಿನ ದಿನಗಳಲ್ಲಿ ನಾವು ಸಹ ಇದೇ ಊರಿನಲ್ಲಿ ಇದೇ ಫ್ರೀಡಂ ಪಾರ್ಕ್ ನಲ್ಲಿ ನಮ್ಮ ಎಲ್ಲ ಯುವಕರು ಸೇರ್ಕೊಂಡ್ಬಿಟ್ಟು ನಮ್ಮ ನಮ್ಮ ಸಮುದಾಯದ ಆಚಾರ ವಿಚಾರಗಳನ್ನ, ಸಂಪ್ರದಾಯಗಳನ್ನ ಇಲ್ಲಿ ಪ್ರತಿಬಿಂಬಿಸಿ ಇಡೀ ರಾಜ್ಯವನ್ನ ಆ ತಿರುಗಿ ನೋಡುವಂತ ನಿಟ್ಟಿನಲ್ಲಿ ನಾವು ಕಾರ್ಯೋನ್ಮುಖರಾಗ್ತೀವಿ. ಈ ಕೂಡಲೇ ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕು. ಇಲ್ಲವಾದಂತ ಸಂದರ್ಭದಲ್ಲಿ ನಾವು ಯುವಕರೆಲ್ಲರೂ ಸೇರಿ ವಿಧಾನಸೌಧವನ್ನು ಮುತ್ತಿಗೆ ಹಾಕ್ತೀವಿ ಅನ್ನುವಂತ ನಿಟ್ಟಿನಲ್ಲಿ ಇವತ್ತು ಏನು ಅಹೋರಾತ್ರಿಯ ಪ್ರತಿಭಟನೆಯಲ್ಲಿ ಯುವಕರು ಆ ಉತ್ತೇಜನವನ್ನ ಮಾತುಗಳನ್ನ ಆಡ್ತಾ ನೆಕ್ಸ್ಟ್ ಕೊನೆಯವರ ಕೊನೆಗೆ ಅವರು ಆ ಒಂದು ಕುಲದಲ್ಲಿ ಕೀಳಾವುದೇ ಹುಚ್ಚಪ್ಪ ಅನ್ನುವಂತ ಹಾಡನ್ನ ಮತ್ತೆ ಅದರಲ್ಲೂ ಸಹ ನಮ್ಮ ಸಾಂಪ್ರದಾಯ ಕಲೋತ್ಸವ ಕಾರ್ಯ ಕಲೋತ್ಸವದ ರೀತಿಯಲ್ಲಿ ಅವರು ಸಾಂಪ್ರದಾಯಿಕವಾಗಿ ಇನ್ನೂ ಹುರಿದುಂಬಿಸುವಂತಹ ರೀತಿಯಲ್ಲಿ ಅವರು ಆ ಧರಣಿಯನ್ನ ಅಂತ್ಯ ಮಾಡಿದ್ರು.
ಸರ್, ಆ ಕಡೆ ಪ್ರಶ್ನೆ ಒಂದು ಪ್ರಶ್ನೆ ಕೇಳೋದಕ್ಕೆ ಇಷ್ಟಪಡ್ತೀವಿ. ಮತ್ತೆ ರಿಪಿಟೇಷನ್ ಪ್ರಶ್ನೆ ಅಂತಲ್ಲ ಸರ್, ಅಲೆಮಾರಿ ಮತ್ತು ಅರೆ ಅಲೆಮಾರಿ ಜನಾಂಗದಲ್ಲಿ ಒಂದು ಇತಿಹಾಸ ಪುಟಗಳು ತೆಗೆದವರು ರಾಜಕೀಯ ಪಕ್ಷದಲ್ಲಿ ಇದ್ದಾರೆ, ಬಹಳಷ್ಟು ಬೆರಳೆಣಿಕೆ ಎಷ್ಟಿದ್ದಾರೆ. ತಾವು ಯಂಗ್ಸ್ಟರ್ಸ್ ಇದ್ದೀರಾ, ತಮ್ಮ ಮಾರ್ಗದರ್ಶನದಲ್ಲಿ ಒಂದು ಏನೋ ಒಂದು ಅವೇರ್ನೆಸ್ ಒಂದು ಮೀಟಿಂಗ್ ಮಾಡಿ ಒಂದು ರಾಜಕೀಯದಲ್ಲಿ ಗುರುತಿಸ್ಕೊಂಡು ನಿಮ್ಮ ಜನಾಂಗಕ್ಕೆ ಇನ್ನಷ್ಟು ಮಗದಷ್ಟು ಅವರಿಗೆ ಸವಲತ್ತು ಮಾಡ್ಕೊಳ್ಳೋ ತರ ಮಾಡ್ಬೋದು. ಅದ್ರ ಬಗ್ಗೆ ತಾವು ಹೇಳಿ ಸರ್.
ಸರ್, ಇವತ್ತು ಅಲೆಮಾರಿ ಕಳೆದ ಬಾರಿ ನಿಮ್ಗೆ ತಮಗೂ ಸಹ ಗೊತ್ತಿರ್ಬೋದು, ರವೀಂದ್ರ ಶೆಟ್ಟಿ ಅವರ ಒಂದು ಆ, ಆ, ರಾಜೀನಾಮೆಯನ್ನು ಪಡೆದಂತ ಸಂದರ್ಭದಲ್ಲಿ ಇದೇ ಫ್ರೀಡಂ ಪಾರ್ಕ್ ಅಲ್ಲಿ ನಾವು ಒಂದು ಪ್ರತಿಭಟನೆಯನ್ನ ಮಾಡಿದ್ವಿ. ಏನಕ್ಕೆ ಮಾಡಿದ್ವಿ? ಆ ದಿನ ಸಹ ಪತ್ರಿಕಾ ಮಿತ್ರರು ತಾವು ಪ್ರಶ್ನೆ ಕೇಳಿದ್ವಿ, ರವೀಂದ್ರ ಶೆಟ್ಟಿ ಅಲೆಮಾರಿ ಅವರಲ್ಲ, ಅಲೆಮಾರು ಅಲ್ಲ ಅಲ್ಲದವ್ರನ್ನ ನೀವು ಯಾಕೆ ಪ್ರತಿಭಟನೆ ಮಾಡ್ತೀವಿ? ನಿಮ್ಮವರೇ ಯಾರಾದ್ರೂ ಒಬ್ರು ಅಧ್ಯಕ್ಷ ಆಗ್ಲಿ, ನಿಮ್ಮವರೇ ಒಬ್ರು ಏನಾದ್ರು ಒಂದು ಸಾಧನೆ ಮಾಡ್ಲಿ, ಅಂತವ್ರನ್ನ ನೀವು ಗೌರವಿಸ್ಬೇಕು. ನೀವು ಹೋಗಿ ಹೋಗಿ ಅಲೆಮಾರ ಅಲ್ಲದವ್ರನ್ನ ನೀವು ಯಾಕೆ ಅವ್ರಿಗೆ ಬೆಂಬಲಿಸ್ತೀವಿ ಅಂತ ಕೇಳ್ತಕ್ಕಂಥದ್ದು ಮಾಧ್ಯಮಗಳಲ್ಲಿ ಕೇಳಿದೆ. ಹೌದು, ಯಾಕೆ ಅಂತಂದ್ರೆ ಇವತ್ತು ಅಲೆಮಾರಿಯ ಸಂಘಟನೆ ಕಟ್ಟಿರ್ತಕ್ಕಂಥವ್ರು, ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥವ್ರು, ಪದಾಧಿಕಾರಿಗಳಾಗಿರ್ತಕ್ಕಂಥವ್ರು ಯಾರೂ ಸಹ ನಮ್ಮನ್ನ ಬೆಳೆಸ್ತಾ ಇಲ್ಲ, ಅಲೆಮಾರಿಗಳನ್ನ ಬೆಳೆಸ್ತಾ ಇಲ್ಲ. ಅವರವರ ವೈಯಕ್ತಿಕವಾಗಿ ಅವರವರ ರಾಜಕಾರಣಕ್ಕಾಗೋಸ್ಕರ ಬೆಳೆಸ್ತಾ ಇದ್ದಾರೆ. ಅದರಿಂದ ನಾವು ಅಲೆಮಾರಿಗಳು ಬೆಳವಣಿಗೆ ಆಗಕ್ ಸಾಧ್ಯ ಇಲ್ಲ. ನಾನು ಒಬ್ಬ ಅಡ್ವೊಕೇಟ್ ಲಾಯರ್ ಆಗಿದ್ದು ಸಹ ನನಗೆ ಬೆಳವಣಿಗೆ ಯಾಕೆ ಆಗ್ತಿಲ್ಲ ಅಂದ್ರೆ ನನ್ನ ಹಿಂದೆ ಬ್ಯಾಕ್ ಬೋನ್ ಯಾರು ಇಲ್ಲ. ನಾನು ಒಬ್ಬ ಜೋಗಿ ಸಮಾಜದನು, ನನ್ನ ಹಿಂದೆ ಯಾರು ಇಲ್ಲ. ಯಾರು ಇಲ್ಲದೆ ಇರೋದ್ರಿಂದ ಈ ತರ ಇದೆ.
ಯಾರು ಇಲ್ಲ ಅಂತ ಯಾಕೆ ಹೇಳ್ತೀರಾ ಸರ್? ಬಾಬಾ ಸಾಹೇಬ್ ಅಂಬೇಡ್ಕರ್ ಹುಲಿನೇ ಇದೆಯಲ್ಲ ಸರ್.
ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ತರ ಇರ್ತಕ್ಕಂಥ ಸಂವಿಧಾನವನ್ನು, ಆ ತರ ಇರ್ತಕ್ಕಂಥ ಆ ಮೂಮೆಂಟ್ ಅಲ್ಲಿ ಇರ್ತಕ್ಕಂಥದ್ದು ಈ ಪ್ರಸ್ತುತ ದಿನಗಳಲ್ಲಿ ರಾಜಕಾರಣದಲ್ಲಿ ಇಲ್ಲ. ಇವತ್ತು ಹಣ ಇದ್ರೆ, ಜಾತಿ ಇದ್ರೆ ಮಾತ್ರ ಸಾಧ್ಯ. ಅದರಲ್ಲಿ ನಾವು ಸಣ್ಣ ಸಮುದಾಯದವರಾಗಿಂದ ಹಣನೂ ಇಲ್ಲ, ಜಾತಿನೂ ಇಲ್ಲ. ಈಗ ನಲವತ್ತಾರು ಸಮುದಾಯಗಳನ್ನ ಒಟ್ಟುಗೂಡಿಸಬೇಕು ಅಂತ ಹೇಳ್ಬಿಟ್ಟು ಹೊರಟಿದ್ವಿ. ಇಂತಹ ಸಂದರ್ಭದಲ್ಲಿ ಅವನ್ನ ಬೆಫರ್ಗೇಷನ್ ಬಿಡುಗಡೆ, ಅಂದ್ರೆ ಒಬ್ಬೊಬ್ಬರನ್ನೇ ಒಬ್ಬೊಬ್ಬರನ್ನೇ ಒಬ್ಬರನ್ನೇ ಬಿಡುಗಡೆ ಮಾಡುವಂತ ನಿಟ್ಟಿನಲ್ಲಿ ಇವತ್ತು ತಂತ್ರಗಾರಿಕೆಯನ್ನ ಕೆಲವು ರಾಜಕಾರಣಿಗಳು ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ರಾಜಕಾರಣಿಗಳಿಗೂ ಹೇಳ್ತೀವಿ, ಮತ್ತೆ ಉತ್ತಮವಾದಂತ ಸಂಘಟನೆಗಳು ಹೇಳ್ತೀವಿ. ಇದು ಯಾವ ಸಹ ಮುಂದಿನ ದಿನಗಳಲ್ಲಿ ಯಾವ ತರದ ನಡೆಯಲ್ಲ ಏನಿಲ್ಲ. ರವೀಂದ್ರ ಶೆಟ್ಟಿ ಸರ್ ಅವರಿಗೆ ಶಕ್ತಿಯನ್ನು ತುಂಬುವಂತ ನಿಟ್ಟಿನಲ್ಲಿ ನಾವು ಕಾರ್ಯೋನ್ಮುಖರಾಗ್ತೀವಿ. ಅಲೆಮಾರಿಗಳ ಏಳಿಗೆಗಾಗಿ ಯಾವಾಗಲೂ ನಾವು ಶ್ರಮಿಸಲು ಸದಾ ಸಿದ್ಧವಾಗಿದ್ವಿ.
ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಾಜ್ಯ ಅಲೆಮಾರಿ ಮತ್ತು ಅರೆಮಾರಿ ಒಕ್ಕೂಟಕ್ಕೆ, ಕರ್ನಾಟಕ ರಾಜ್ಯ ಅಲೆಮಾರಿ ಮತ್ತು ಅಲೆಮಾರಿ ಒಕ್ಕೂಟಕ್ಕೆ ಜೈ! ಬೋಲೋ ಭಾರತ್ ಮಾತಾಕ್ಕೆ.
ಜೈ ಅಲೆಮಾರಿ, ಜೈ ಅಲೆಮಾರಿ, ಜೈ ಜೈ ಅಲೆಮಾರಿ.